ನಮಸ್ಕಾರ ಎಲ್ರಿಗೂ. D R S dressing room show ಒಂದೊಂದೇ ಇನ್ಫಾರ್ಮೇಷನ್ ತೊಗೊಂಬರೋದಕ್ಕೋಸ್ಕರನೇ ಕಾಯ್ತಾ ಇರ್ತೀನಿ ನಾನು. ಫೈವ್ ಮಿನಿಟ್ಸು, ಸೆವೆನ್ ಮಿನಿಟ್ಸು ಏನಾಗುತ್ತೋ ಅನ್ನೋದನ್ನು. ಬಟ್ ಇವಾಗ ರೆಲೆವೆಂಟ್ ಆಗಿರುವಂಥ ವೀಡಿಯೋ ಯಾವುದು ಅಂತ ಯೋಚನೆ ಮಾಡ್ತಾ ಇದ್ದೆ. ಸೊ ಒಂದು ಸಬ್ಜೆಕ್ಟ್ ತಲೆನಲ್ಲಿ ಬಂತು. ನಾವು ಆಡೋ ಟೈಮಲ್ಲಿ ranji trophy ಆಡ್ತಾಯಿದ್ವಿ, ದುಲೀಪ್ ಟ್ರಾಫಿ ಆಡ್ತಾಯಿದ್ವಿ, ದಿಯೋದರ್ ಟ್ರಾಫಿ ಆಡ್ತಾಯಿದ್ವಿ. ಆದರೆ odi ಅಂತ ಬಂದಾಗ, ಅಂದರೆ ಒಂದಿನದ ಪಂದ್ಯಗಳನ್ನ ಫಿಫ್ಟಿ ಓವರ್ ಫಾರ್ಮ್ಯಾಟ್ ಅಂತ ಬಂದಾಗ ನಾವು ಸೌತ್ ಝೋನಲ್ಲಿ ಸುಬ್ಬಯ್ಯ ಪಿಳ್ಳೆ ಅಂತ ಆಡ್ತಾಯಿದ್ವಿ. ಅದು ನಾನು ಮಾತಾಡ್ತಾ ಇರೋದು ಏಯ್ಟೀಸ್ ಆ್ಯಂಡ್ ನೈಂಟೀಸು ಆವಾಗಿನ ಕಾಲದ ಬಗ್ಗೆ. ಇವಾಗ ಅದು ವಿಜಯ್ ಹಜಾರೆ ಟ್ರಾಫಿ ಅಂತಾಗಿದೆ. Most important tournament Indian domestic ಕ್ಯಾಲೆಂಡ್ರಲ್ಲಿ ಇದು ವಿಜಯ್ ಹಜಾರೆ ಟ್ರೋಫಿ. ಎಲ್ಲರೂ ಅದನ್ನು ಆಡಬೇಕು ಅಂತ ಇಷ್ಟಪಡ್ತಾರೆ, ಯಾಕೆಂದರೆ ವೈಟ್ ಬಾಲಲ್ಲಿ ಆಡ್ತಾರೆ, ಕಲರ್ ಡ್ರೆಸ್ಸಲ್ಲಿ ಆಡ್ತಾರೆ, ಎಷ್ಟು ಬೆಳ್ಕೊಂಡು ಹೋಗಿದೆ, ಅಂಡರ್ ಲೈಟ್ಸು, ಫ್ಲಡ್ ಲೈಟ್ಸಲ್ಲಿ ಆಡ್ತಾರೆ. ಆ್ಯಂಡ್ ಮೋಟಿವೇಶನ್ನು ಹುಡುಗರಿಗೆ ಆಡೋದಕ್ಕೆ ಏನಕ್ಕೆ ಅಂತಂದರೆ ಅದರಿಂದ ಪಿಕ್ ಮಾಡ್ತಾರೆ ಇಂಡಿಯನ್ ಟೀಮ್ಗೆ ಅನ್ನೋದನ್ನು. ಇಂಪಾರ್ಟೆಂಟ್ ಅಂದರೆ ಏನು ಅಂದರೆ ಆ ಡೊಮೆಸ್ಟಿಕ್ ಟೂರ್ನಮೆಂಟ್ ಯಾರ ಹೆಸರಲ್ಲಿದೆ, ವಿಜಯ್ ಹಜಾರೆ ಯಾರು? ವಿಜಯ್ ಸ್ಯಾಮ್ಯುಯಲ್ ಹಜಾರೆ. ಇವರು ಒಂಥರ ಲಿಜೆಂಡ್ರಿ ಪ್ಲೇಯರನ್ನೇ, ಅದ್ಭುತವಾದಂಥ ಪರ್ಸ್ನಾಲಿಟಿ. ಹುಟ್ಟಿದ್ದು ಸಾಂಗ್ಲಿ, ಮಹಾರಾಷ್ಟ್ರನಲ್ಲಿ, ಅದು ನೈನ್ಟೀನ್ ಫಿಫ್ಟೀನಲ್ಲಿ. ನೈನ್ಟೀನ್ ಫಿಫ್ಟೀನ್ ಅಂದರೆ pre independence world war time. ಯೋಚನೆ ಮಾಡಿ ಎಂಥ ಕಷ್ಟದ ಪರಿಸ್ಥಿತಿಲಿತ್ತು, ನಾವು ಬ್ರಿಟಿಷ್ ಅಂಡರ್ ಇದ್ವಿ ಆ ಟೈಮಲ್ಲಿ. ಪೈನಿಯರ್ಸ್ ಆಫ್ Indian cricket ಅಂತ ಕರೀತಾರಲ್ಲ ಇವ್ರುಗಳನ್ನೇ. ಸೊ ಹಾಗಾಗಿ ಇವ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಬೇಕು ಅಂತಂದಿದ್ದು. ಎಷ್ಟು ಜನ ಪ್ಲೇಯರ್ಸ್ಗೆ ವಿಜಯ್ ಹಜಾರೆ ಯಾರು ಅಂತ ಏನು ಗೊತ್ತು, ಆಡೋರಿಗೆ ಗೊತ್ತಿರೋದಿಲ್ಲ. ಸುಮ್ಮನೆ ನಾನು ಆಡ್ತಾ ಇದ್ದೀನಿ ವಿಜಯ್ ಹಜಾರೆ ಟ್ರಾಫಿ ಅಂತಾರೆ. ಸೊ ಇವತ್ತು ನನಗನ್ಸು ಸ್ವಲ್ಪ ರಿಸರ್ಚ್ ಮಾಡೇ ಬಿಡೋಣ ಅಂತ. ನೈನ್ಟೀನ್ ಫಿಫ್ಟೀನಲ್ಲಿ ಹುಟ್ಟಿದ್ದು ಅಂತ ಹೇಳಿದೆ, ಸಾಂಗ್ಲಿನಲ್ಲಿ, ಮಹಾರಾಷ್ಟ್ರಗೆ ಅವರು ranji trophy ಆಡ್ತಾರೆ. ಬಟ್ ಅವರ ಬಂದಾಗ ಪರಿಸ್ಥಿತಿ ಅಷ್ಟು ಈಸಿ ಇರಲಿಲ್ಲ. ಅವಾಗ ಟೂರ್ನಮೆಂಟ್ಗಳು ಹೆಂಗಿತ್ತು ಅಂತಂದರೆ ಕ್ವಾಡ್ರ್ಯಾಂಗಲ್ ಇತ್ತು, ಕಮ್ಯುನಲ್, ಹಿಂದೂ, ಮುಸ್ಲಿಂ, ಪಾರ್ಸಿ ಈ ಥರ ಇದ್ದಿದ್ದು. ಅದು ಯುರೋಪಿಯನ್ಸು ಇದ್ದರು. ಸೊ ನಾಲ್ಕು ಕ್ಲಬ್ಬು ಕ್ವಾಡ್ರ್ಯಾಂಗಲ್ ಅಂತ ಕರೀತಾಯಿದ್ರು. ಆವಾಗ ಕ್ರಿಶ್ಚಿಯನ್ಸ್ ಅವ್ರಿಗೆ ಜಾಗನೇ ಇರಲಿಲ್ಲ, ಆಡೋಕ್ಕೆ ಅವಕಾಶನೇ ಇಲ್ಲ. ಎಕ್ಸ್ಟ್ರಾರ್ಡಿನರಿ ಬ್ರಿಲಿಯನ್ಸ್ ಇವರು, ಅವಕಾಶನೇ ಇಲ್ಲ, ಏನು ಮಾಡ್ತಾರೆ? ಹಾಗಾಗಿ ಇವ್ರಿಗೆ ಆಪರ್ಚುನಿಟಿ ಬಂದಿದ್ದು ಯಾವಾಗ ಅಂದರೆ ಪೆಂಟ್ಯಾಂಗ್ಯುಲರ್ಸ್ ಅಂತ ಆಗುತ್ತಲ್ಲ, ನಾಲ್ಕು ಟೀಮಿಂದ ಅದು ಐದು ಟೀಮ್ ಆಗುತ್ತೆ ಪೆಂಟ್ಯಾಂಗ್ಯುಲರ್ಸ್ ಅಂತ. ಅವಾಗ ಒಂದು ಅವಕಾಶ ಸಿಗುತ್ತೆ. ಹಿಂದೂ, ಮುಸ್ಲಿಂ, ಪಾರ್ಸಿ, ಯುರೋಪಿಯನ್ಸ್ ಇವ್ರು ಬಿಟ್ಟು ಬೇರೆ ಯಾರಿದಾರೋ ಅವರಿಂದ ಒಂದು ಟೀಮ್ ಮಾಡ್ತಾರೆ, ಅದು ಐದನೇ ಟೀಮ್. ಆ ಪೆಂಟ್ಯಾಂಗ್ಯುಲರ್ಸ್ ಟೂರ್ನಮೆಂಟಲ್ಲಿ ಸಿಕ್ಕಾಪಟ್ಟೆ ರನ್ ಹೊಡಿತಾರೆ. ಇವ್ರ ನಂಬರ್ಸು ಕೂಡ ಅಷ್ಟೇ ಚೆನ್ನಾಗಿದೆ. ಸೊ ಅಲ್ಲಿ ಆಡೋಕ್ಕೆ ಶುರು ಮಾಡಿದಾಗ ಇವ್ರು ಎಕ್ಸ್ಟ್ರಾರ್ಡಿನರಿ ಬ್ರಿಲಿಯನ್ಸ್ ಏನಿದೆ ಅಂತ ಗೊತ್ತಾಗುತ್ತೆ. ಒನ್ ಟ್ರಿಪಲ್ ಹಂಡ್ರೆಡ್ ಹೊಡಿತಾರೆ, ಒನ್ ಡಬಲ್ ಹಂಡ್ರೆಡ್ ಹೊಡಿತಾರೆ, ಹಾಗೆಯೇ ಎರಡು ಹಂಡ್ರೆಡ್ ಹೊಡಿತಾ ಇದ್ದಂಗೆ ನಾಲ್ಕು ಅರ್ಧ ಶತಕಗಳು ಹೊಡಿತಾರೆ. ಇವರು ಸಾವಿರದ ಇನ್ನೂರ ಹನ್ನೆರಡು ರನ್ನು ಸೀಸನಲ್ಲಿ ನೂರ ಒಂದು ಆ್ಯಾವ್ರೇಜ್ನಲ್ಲಿ ಹೊಡಿತಾರೆ. Outstanding batsman, no doubt. But extraordinary brilliance ಯಾಕೆ ಅಂತಂದರೆ ಕಂಡೀಷನ್ಸ್ ವ್ಯತ್ಯಾಸನೇ ಆಗ್ತಾ ಇರಲಿಲ್ಲ. ಇವ್ರು ಆಡ್ತಾ ಇದ್ದಿದ್ದು ಅನ್ಕವರ್ಡ್ ವಿಕೆಟ್ಸು. ಆಗಿನ ಪರಿಸ್ಥಿತಿ ಹೆಂಗಿತ್ತು ನೋಡಿ, ಇವ್ರಿಗೆ test ಡೆಬ್ಯೂ ಆಗಿದ್ದು ಇವ್ರು ಮೂವತ್ತೊಂದು ವರ್ಷ ಇದ್ದಾಗ. ಹಂಗಂದ್ರೆ ಏನು, ಕಾಯಬೇಕಾಗಿತ್ತು. ಕಾರಣ ಇಷ್ಟೇ, ಅದು ವರ್ಲ್ಡ್ ವಾರ್ ಟೂ ಬಂದಾಗ ಅವಕಾಶನೇ ಇರಲಿಲ್ಲ ಡೆಬ್ಯೂ ಮಾಡೋದಕ್ಕೋಸ್ಕರನೇ.
ಇನ್ಫ್ಯಾಕ್ಟ್ ಇವ್ರದ್ದು ಕಾಂಟ್ರಿಬ್ಯೂಷನ್ ಎಷ್ಟು ಮೆಚ್ಚಬೇಕು ಅಂತಂದರೆ, ಇವರು ಸಖತ್ತಾಗಿ ಆಡೋಕ್ಕೆ ಶುರು ಮಾಡಿದ್ಮೇಲೆ ಇವ್ರು ಆಡಿರುವಂಥ ಇನ್ನಿಂಗ್ಸ್ಗಳನ್ನ ನೋಡಿದ್ರಲ್ಲ, ಅದರಿಂದನೇ ರೆಕಗ್ನಿಷನ್ ಸಿಕ್ಕಿದ್ದು, ಒಂಥರ ಮರ್ಯಾದೆ ಅಂತ ಬಂದಿದ್ದು ಇಂಡಿಯನ್ ಕ್ರಿಕೆಟ್ಗೆ. ಸೊ ಮೂವತ್ತೊಂದು ವರ್ಷ ಇದ್ದಾಗ ಡೆಬ್ಯೂ ಮಾಡ್ತಾರಲ್ಲ, ಅದು ನೈನ್ಟೀನ್ ಫಾರ್ಟಿ ಸಿಕ್ಸಲ್ಲಿ ಇಫ್ತಿಕಾರ್ ಅಲಿ ಖಾನ್ ಅಲಿ ಪಟೌಡಿ ಇದಾರಲ್ಲ, ಅವರ ಒಂದು ನೇತೃತ್ವದಲ್ಲಿ ಇವರು ಡೆಬ್ಯೂ ಮಾಡ್ತಾರೆ. ಇವ್ರದ್ದು ಯುನೀಕ್ ಆಗಿರುವಂಥ ಒಂದು ರೆಕಾರ್ಡ್ ಏನು ಅಂತಂದರೆ, ನಾವೆಲ್ಲ ಅನ್ಕೊಂತ ಇರ್ತೀವಿ ಆಚೆ ಕಡೆ ಟ್ರಾವೆಲ್ ಮಾಡಿದಾಗ ಎಷ್ಟು ಕಷ್ಟ ಅಂತ, ಬಟ್ ಇವರು ಔಟ್ಸೈಡ್ the country ಹೊಡೆದಂಥ ಇನ್ನಿಂಗ್ಸ್ಗಳು ಟಾಪ್ ಕ್ವಾಲಿಟಿ ಇನ್ನಿಂಗ್ಸು. ಒಂದು ಬ್ಯಾಕ್ ಟು ಬ್ಯಾಕ್ ಹಂಡ್ರೆಡು ಅಡಿಲೇಡಲ್ಲಿ ಬರುತ್ತೆ ನಿಮಗೆ, ಅದು ಆಸ್ಟ್ರೇಲಿಯಾ ಅಗೇನ್ಸ್ಟ್, ಬ್ರಾಡ್ಮನ್ ಅವರ ಟೀಮ್ ಅಗೇನ್ಸ್ಟು. ಈಸಿ ಅಲ್ಲ, ಎಂಥ ಒಳ್ಳೆ bowling ಅಟ್ಯಾಕು, ರೇ ಲಿಂಡ್ವಾಲು, ಹಾಗೆ Keith Miller, one of the fastest bowling attacks, ಸಖತ್ ವೆರೈಟಿ ಇರೋಂಥ bowling ಅಟ್ಯಾಕ್ ಅಗೇನ್ಸ್ಟು ಎರಡು ಹಂಡ್ರೆಡ್ ಅಡಿಲೇಡಲ್ಲಿ. ಇಮ್ಯಾಜಿನ್ ಮಾಡಿ, ಲಾಲಾ ಅಮರ್ನಾಥ್ ಕ್ಯಾಪ್ಟನ್ನು, ಇವ್ರು ಹೊಡೆದಿರೋ ಅಂಥ ನಂಬರ್ಸ್ನ ನೋಡ್ತು ಅಂತಂದರೆ ಆಸ್ಟ್ರೇಲಿಯನ್ಸ್ ದಂಗೆದ್ದು ಹೋಗ್ತಾರೆ ವಿಜಯ್ ಹಜಾರೆ ಆಡಿದಂಥ batting ನಲ್ಲಿ. ಸೊ ನಂಬರ್ಸ್ ಒಂದು ಕತೆ ಹೇಳ್ತಾ ಇದೆ. ಇವರು ಫಸ್ಟ್ test ಕ್ಯಾಪ್ಟನ್ನು ಗೆಲ್ಲೋದಿಕ್ಕೆ, ಅಂದರೆ ಇಂಡಿಯಾ ಅಲ್ಲಿ ತನಕ ಗೆದ್ದೇ ಇರಲಿಲ್ಲ. ಲಾಲಾ ಅಮರ್ನಾಥ್ ಎಲ್ಲರೂ ಆಡ್ತಾರೆ ಹೌದು, ಬಟ್ ಗೆದ್ದಿದ್ದು ಇಂಡಿಯಾ ಫಸ್ಟ್ test ಎಲ್ಲಿ ಅಂತ ಎಷ್ಟು ಜನಕ್ಕೆ ಗೊತ್ತು? ವಿಜಯ್ ಹಜಾರೆ ಅವರ ಕ್ಯಾಪ್ಟನ್ಸಿನಲ್ಲಿ. ಅದು ಚೆನ್ನೈನಲ್ಲಿ ಇಂಗ್ಲೆಂಡ್ ಅಗೇನ್ಸ್ಟ್ ಗೆಲ್ತಾರೆ. ಅದ್ಭುತವಾದಂಥ ಒಂದು ಗೇಮ್ ಅದು. ಪಂಕಜ್ ರಾಯ್ ನೀವು ಕೇಳಿರ್ಬೋದು, ಹಳೇ ಪ್ಲೇಯರು, ವೆಸ್ಟ್ ಬೆಂಗಾಲ್ಗೆ ಆಡ್ತಾ ಇದ್ರು. ಹಾಗೆಯೇ ಪಾಲಿ ಉಮ್ರಿಗರು, ಉಮ್ರಿಗರು ಒಂಥರ ಮೋಸ್ಟ್ ರೆಸ್ಪೆಕ್ಟೆಡ್ ಕ್ರಿಕೆಟರ್, ಅವರಿಬ್ಬರು ಹಂಡ್ರೆಡ್ ಹೊಡಿತಾರೆ ಇವರ ಕ್ಯಾಪ್ಟನ್ಸಿನಲ್ಲಿ. ಅಂದರೆ ಯುನೀಕ್ ರೆಕಾರ್ಡ್ ಇರೋ ಅಂಥವ್ರು ನಾವು ನಾಪಿಸ್ಕೊಳ್ಳೋದೇ ಇಲ್ಲ. ಇವ್ರದ್ದು ಇನ್ನೊಂದು ಯೋಚನೆ ಮಾಡಬೇಕಾಗಿರೋದು ಅಂತಂದರೆ ನಂಬರ್ಸು. ಟ್ರಿಪಲ್ ಹಂಡ್ರೆಡ್ ಅಂತ ಮಾತಾಡಿದೆ, ಇವ್ರದ್ದು first Ranji Trophy hundred triple hundred, ಇಮ್ಯಾಜಿನೂ ಮಾಡೋಕ್ಕಾಗಲ್ಲ. ನೂರಾದ ತಕ್ಷಣ ಸುಸ್ತಾಗ್ಬಿಡ್ತಾರೆ, ಇನ್ನೂರಾದ ತಕ್ಷಣ ಸುಸ್ತಾಗ್ಬಿಡ್ತಾರೆ. ಬಟ್ ಈ ವ್ಯಕ್ತಿ ಮುನ್ನೂರು ತನಕ ಹೋಗ್ತಾರೆ. ಹೊಡೆದಿದ್ದಂಥ ಫಸ್ಟ್ ಹಂಡ್ರೆಡ್ ranji ಟ್ರೋಫಿಲಿ ಮುನ್ನೂರು ಅಂತಂದ್ರೆ ಇಮ್ಯಾಜಿನ್ ಮಾಡಿ ಎಂಥ ಹಂಗರ್ ಇತ್ತು ಅಂತ. ಇನ್ನೊಂದು ಟ್ರಿಪಲ್ ಹಂಡ್ರೆಡ್ ಹೊಡಿತಾರೆ ನಮ್ಮ ಡೊಮೆಸ್ಟಿಕ್ ಟೂರ್ನಮೆಂಟ್ನಲ್ಲಿ. ಟೀಮ್ ಆಲ್ ಔಟ್ ಆಗೋದು ಮುನ್ನೂರ ಎಂಬತ್ತೇಳಕ್ಕೆ, ಅದ್ರಲ್ಲಿ ಮುನ್ನೂರ ಒಂಬತ್ತು ಇವರೊಬ್ಬರೇ. ಇಮ್ಯಾಜಿನ್ ಮಾಡ್ತೀವ, ಎಪ್ಪತ್ತೆಂಟರನ್ನ ಎಲ್ಲರೂ ಸೇರಿ ಹೊಡಿತಾರೆ ಅಂತಂದ್ರೆ ಒಂದು ಟೀಮಲ್ಲಿ ಇವ್ರದ್ದು ಕಾಂಟ್ರಿಬ್ಯೂಷನ್ ಹೆಂಗಿದೆ ಅಂತ. ಆ್ಯಂಡ್ ಇವರು ಅದ್ಭುತವಾದಂಥ ವ್ಯಕ್ತಿ ಅಂತ ಮಾತಾಡಿದೆ, ಭಾಳ ಕಡಿಮೆ ಮಾತಾಡ್ತಾ ಇದ್ರಂತೆ. ಯಾರ ಹತ್ರ ಜಗಳ ಆಡಿದ್ದಾಗಲಿ, ರೆಬೆಲ್ ಆಗಲಿ, ಶೋ ಆಫ್ ಆಗಲಿ ಏನು ಇರ್ತಾನೆ ಇರಲಿಲ್ಲ. ಇವ್ರು ಬರೇ batting ಒಂದೇ ಆಡ್ತಾ ಇರಲಿಲ್ಲ. ಇವ್ರ bowling ವಿಶೇಷತೆ ಏನು ಅಂತಂದರೆ, ಇವರು ಮಲ್ಲಿಂಗ ಮಾಡ್ತಾ ಇದಾರಲ್ಲ ಈಗ, ಪತಿರಣ ಮಾಡ್ತಾರಲ್ಲ, ಅದನ್ನ ಆವಾಗಲೇ ಮಾಡ್ತಾಯಿದ್ರು. ಅಂದರೆ ರೌಂಡ್ ಆರ್ಮ್ ಥರ ಯುನೀಕ್ ಆಗಿರುವಂಥ ಬೌಲರು. ಐನೂರ ತೊಂಬತ್ತೊಂಬತ್ತು ಫಸ್ಟ್ ಕ್ಲಾಸ್ ವಿಕೆಟ್ಸ್ ಇದೆ. ಐನೂರ ತೊಂಬತ್ತೊಂಬತ್ತು ಮೈಂಡ್ ಬಾಗ್ಲಿಂಗ್ ನಂಬರ್ಸ್ ಎಲ್ಲ. ನಾವು ಐವತ್ತು ವಿಕೆಟ್ ಹತ್ತಿದ್ರೆ ನಾನು ಅಷ್ಟೆತ್ತಿದೆ ಇಷ್ಟೆತ್ತಿದೆ ಅಂತ ಹೇಳ್ಕೊಂಡು ತಿರ್ಗಾಡ್ತಾ ಇರ್ತೀವಿ. ಬಟ್ ಐನೂರ ತೊಂಬತ್ತೊಂಬತ್ತು ಫಸ್ಟ್ ಕ್ಲಾಸ್ ವಿಕೆಟ್ಸು ಅಂತಂದರೆ ಅವ್ರು ಆಡಿರೋದು ಮೂವತ್ತೆಂಟು test ಇರ್ಬೋದು, ಅವ್ರ ಆ್ಯಾವ್ರೇಜ್ ಅರೌಂಡ್ ಫಾರ್ಟಿ ನೈನ್ ಇರ್ಬೋದು, ಬಟ್ ಅವ್ರ ಕಾಂಟ್ರಿಬ್ಯೂಷನ್ ಮಾತ್ರ ಎಕ್ಸ್ಟ್ರಾರ್ಡಿನರಿ. ಹದಿನೆಂಟು ಸಾವಿರದ ಏಳ್ನೂರ ರನ್ ಹೊಡೆದಿದ್ದಾರೆ ಫಸ್ಟ್ ಕ್ಲಾಸ್ ಕ್ರಿಕೆಟಲ್ಲಿ. ಇಮ್ಯಾಜಿನೂ ಮಾಡೋಕ್ಕಲ್ಲ. ಅರವತ್ತು ಹಂಡ್ರೆಡ್ಸು. ಅವಾಗ ಇದ್ದಿದ್ದು ಫಸ್ಟ್ ಕ್ಲಾಸ್ ಬೇರೆ, ಇವಾಗ ಇದ್ದಿದ್ದು ಫಸ್ಟ್ ಕ್ಲಾಸ್ ಬೇರೆ, ಪರಿಸ್ಥಿತಿನೇ ಬೇರೆ. ಬಟ್ ಇವ್ರಿಗೆ ಯಾಕೆ ಇಷ್ಟೊಂದು ಮರ್ಯಾದೆ ಇತ್ತು ಅಂತಂದರೆ, not just as a cricketer but as human being ಅಷ್ಟು ಮರ್ಯಾದೆ ಕೊಡ್ತಾಯಿದ್ರು. ಒಂದಿನ ರೆಬೆಲ್ ಮಾಡಲಿಲ್ಲ, ಸೊಸೈಟಿ ಅಗೇನ್ಸ್ಟ್ ಏನಾಗ್ತಿದೆ ಅಂತ ಏನು ಹೇಳಲಿಲ್ಲ, ಅವ್ರ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಾಯಿದ್ರು. ಬಟ್ ಆ ಒಂದು ಲಾರೆಲ್ಸ್ನ ಅರ್ನ್ ಮಾಡಿ, ರೆಸ್ಪೆಕ್ಟ್ನ ಅರ್ನ್ ಮಾಡಿದ್ದು ಹೆಂಗೆ ಅಂತಂದರೆ ಶಿಯರ್ ಪರ್ಫಾರ್ಮೆನ್ಸಿಂದನೇ. ಇವರೆಲ್ಲ ಪೂರ್ವಜರು ನಮಗೆ ಕ್ರಿಕೆಟ್ನಲ್ಲಿ, ಇವರಿಂದನೇ ಕ್ರಿಕೆಟ್ ಬೆಳ್ಕೊಂಡು ಹೋಗಿರೋದು. ಅದಕ್ಕೆ ಟೂ ತೌಸಂಡ್ ಫೋರಲ್ಲಿ ಅವ್ರು ಹೋದ್ಮೇಲೆ ಇನ್ಫ್ಯಾಕ್ಟ್ ಅವ್ರು ಹೋಗೋಕ್ಕಿಂತ ಮುಂಚೆನೇ Vijay ಹಜಾರೆ ಟ್ರೋಫಿ ಅಂತ ನೇಮ್ ಮಾಡ್ತಾರೆ. ಅಟ್ಲೀಸ್ಟ್ ಒಂದು ಒಳ್ಳೆ ಕೆಲಸ ಏನಾಗಿದೆ ಅಂತಂದರೆ, ಅವ್ರ ಹೆಸರಲ್ಲಿ ಒಂದು ಕ್ರಿಕೆಟ್ ಟೂರ್ನಮೆಂಟು, ಅದು ಡೊಮೆಸ್ಟಿಕಲ್ಲಿ ಟಾಪ್ ಲೆವೆಲ್ ಟೂರ್ನಮೆಂಟ್ನ ಇಟ್ಟಿದ್ದಾರೆ ಅಂತಂದರೆ ಅವ್ರ ಹೆಸರು ಯಾವಾಗಲೂ ಇದ್ದೇ ಇರುತ್ತೆ ಅಂತ. ರೆಕಗ್ನಿಷನ್ ಬೇಕಾಗಿತ್ತು, ಕೊಟ್ಟಿದ್ದಾರೆ Vijay ಹಜಾರೆ ಅವ್ರಿಗೆ. ಇವರು ನಮ್ಮ ಡೊಮೆಸ್ಟಿಕ್ ಚಾಂಪಿಯನ್ ಒಂದೇ ಅಲ್ಲ, ವರ್ಲ್ಡ್ ಲೀಡರ್ ಕೂಡ.